ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವಾಗ ಬೆಳ ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬೆಳಿಗ್ಗೆ ಹೊರಗಡೆ ಕ್ಲೀನ್ ಮಾಡೋಣ ಅಂತ ಇಲ್ಲಿ ಬಂದೆ. ನೋಡಿ ಇಲ್ಲಿ ನಾಯಿನ ಮೊದಲು ನನ್ನ ಪಕ್ಕ ಬಂತು, ಸ್ವಲ್ಪ ತಲೆ ಸವರದೆ ಹಾಗೆ ನನ್ನ ಜೊತೆಗೇ ಬಂತು. ಇದು ಇದು ನಮ್ಮ ರೋಡಲ್ಲಿರುವಂಥ ಬೀದಿ ನಾಯಿ. ಇದು ಪ್ರತಿದಿನ ಬರ್ತಾ ಇರುತ್ತೆ. ಇದು ಪ್ರಾಣಿಗಳು ಪಾಪ ಏನಾದರೂ ತಿಂಡಿ ಕೊಟ್ಟರೆ ಆಸೆ ಪಟ್ಕೊಂಡು ಬರುತ್ತೆ ಅಲ್ವಾ, ಎಲ್ಲರ ಮನೆಗೂ ಹೋಗ್ತಾ ಇರುತ್ತೆ ಇದು. ಯಾರು ಚೆನ್ನಾಗಿ ಮಾಡ್ತಾರೋ ಅವರ ಮನೆಗೆಲ್ಲ ಹೋಗ್ತಿರತ್ತೆ. ನಾನು ಮೇಲೆ ಬರ್ತಿದ್ದಂಗೆ ನಂಗೆ ಗೊತ್ತೇ ಆಗಿಲ್ಲ, ನಾನು ಹಿಂದೆನೇ ನೋಡಿ ಒಳವರೆಗೂ ಓಡಿ ಬಂದುಬಿಟ್ಟಿದೆ.
ಇಲ್ಲೆಂತಕ್ಕೆ ಬಂದೀಯ ನೀನು? ಹಾಂ, ಕೆಳಗೆ ಹೋಗಿ, ಕೆಳಗೆ. ಇಲ್ಲೆಂತಕ್ಕೆ ಬಂದೆ? ಬಾ ಕೆಳಗೋಪ್ಪ ಬಾ. ನೋಡಿ ಇವನ ಒಳಗಡೆನೆ ಬಂದು ಕೂತ್ಕೊಂಡ್ಬಿಟ್ಟಿದ್ದಾನೆ ಆರಾಮಾಗಿ ಗುಂಡಣ್ಣ.
ಗುಡು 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 ಗುಡು.
ಹೊರಗೆ ಹೋಗು, ಹೊರಗೆ ಬಿಸ್ಕೆಟ್ ಕೊಡ್ತೇವೆ, ಹೋಗು ಹೊರಗೆ.
ಇದಕ್ಕೆ ಬೆಕ್ಕಿಂದೇ ಬಿಸ್ಕೆಟ್ ಕೊಟ್ಟೆ, ಫಿಶ್ ಬಿಸ್ಕೆಟ್ ಇತ್ತು. ನೋಡಿ ಎಷ್ಟು ಖುಷಿಯಿಂದ ತಿಂತಾ ಇದ್ದಾನೆ ಅವನು ಗುಂಡಣ್ಣ.
ಬಾ ಕೆಳಗಡೆ ಬಾ, ಕೆಳಗೆ ಬಾ ಕೆಳಗೆ. ಚಂದ ಇದೆ ಮಾತ್ರ ಅಷ್ಟೇ.
सही नहीं कर रहा है फिर वो करनी समझा।
ಬಾಯ್. ಈ ರೀತಿ ಗಿಡದಲ್ಲೆಲ್ಲ ಹೂವು ಹಾಕ್ಕೊಂಡಿದ್ರೆ ನೋಡಿ, ನೋಡೋದಕ್ಕೆ ಎಷ್ಟು ಖುಷಿ ಆಗತ್ತೆ ಅಲ್ವಾ. ಇವಾಗ ದೇವ್ರ ಪೂಜೆಗೆ ಹೂ ಕಿತ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿ ಎಷ್ಟು ಚೆನ್ನಾಗಿ ದಾಸವಾಳ ಆಗಿದೆ, ಮುತ್ತು ಮಲ್ಲಿಗೆ ಆಗಿದೆ. ಮಣ್ಣಿಗೆ ಹಾಕಿದ್ಮೇಲೆ ಇದು ಜಾಸ್ತಿ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಪಾಟಲ್ಲಿರುವಾಗ ಅಷ್ಟೊಂದು ಆಗ್ತಾ ಇರಲಿಲ್ಲ. ಹಾಗೆ ನಿತ್ಯ ಪುಷ್ಪ ಕೂಡ ಆಗಿದೆ. ಇದು ಮೂರ್ನಾಲ್ಕು ಗಿಡ ಹಾಕಿದ್ದೀನಿ ನಾನು. ಎಲ್ಲದರಲ್ಲೂ ಕೂಡ ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ. ಆಚೆ ಅಂತೂ ಇನ್ನೂ ಜಾಸ್ತಿ ಹೂಗಳಿಂದ ತುಂಬಿಕೊಂಡಿದೆ. ಹಾಗೆ ಇಲ್ಲೂ ಕೂಡ ದಾಸವಾಳ ಆಗಿದೆ.
ನಂತರ ಇಲ್ಲೊಂದು ಲಿಲ್ಲಿ ಆಗಿದೆ, ತುಂಬೆ ಹೂವು. ಹಾಗೆ ಇಲ್ಲಿ ಅಮರ್ ಲಿಲ್ಲಿ ನೋಡಿ ಆಗೋದಕ್ಕೆ ರೆಡಿ ಹಾಕ್ಕೊಂಡಿದೆ. ಎರಡು ಪಾಟಲ್ಲೂ ಕೂಡ ಹಾಕ್ಕೊಂಡಿದೆ. ಇಲ್ಲಿ ಮೂರು ಕಡೆ ಹೂವು ಆಗೋದಕ್ಕೆ ರೆಡಿಯಾಗಿದೆ ನೋಡಿ. ಇಲ್ಲಿ ಎರಡು ಗಡ್ಡೆಯಲ್ಲಿ ಹೂವು ಆಗೋದಕ್ಕೆ ರೆಡಿಯಾಗಿದೆ, ಇನ್ನೊಂದು ಗಡ್ಡೆಯಲ್ಲೂ ಕೂಡ ಹೂವು ಆಗೋದಕ್ಕೆ ರೆಡಿಯಾಗಿದೆ. ಒಂದೇ ಸರಿ ಹೂವು ಆಗುತ್ತೆ ಅಂತ ಅನಿಸುತ್ತೆ. ಒಂದೇ ಸರಿ ಎಲ್ಲನೂ ಹೂ ಬಿಟ್ಟರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಖುಷಿ ಕೂಡ ಆಗುತ್ತೆ. ಹಾಗೆಯೇ ಇಲ್ಲೊಂದು ಬೆಕ್ಕು ಹತ್ಕೊಂಡಿತ್ತು, ಚೆನ್ನಾಗಿದೆ ನೋಡೋದಕ್ಕೆ ಅಂತ ನೋಡೋಕ್ಕೆ ಬಂದೆ. ಅದಾದಮೇಲೆ ಇಲ್ಲಿ ತಿಂಡಿ ಮಾಡೋಣ ಅಂತ ಬಂದೆ.
ಮಿಕ್ಸಿ ಜಾರಲ್ಲಿ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಹಸಿ ಶುಂಠಿ, ಜೀರಿಗೆ ಇದೆಲ್ಲ ಹಾಕ್ಕೊಂಬಿಟ್ಟು ತರಿ ತರಿಯಾಗಿ ಅದನ್ನ ರುಬ್ಕೊಂಡಿದ್ದೀನಿ. ನಂತರ ಒಗ್ಗರಣೆ ಹಾಕ್ಕೊಂಬಿಟ್ಟು ಒಗ್ಗರಣೆಗೆ ರುಬ್ಕೊಂಡಿರೋದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಕೂಡ ಒಗ್ಗರಣೆಗೆ ಹಾಕ್ಕೊಂಡಿದ್ದೆ. ನಂತರ ಸಿಪ್ಪೆ ತೆಗೆದು ತುರ್ಕೊಂಡಂಥ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಇವಾಗ ಅದು ಬೆಂದಿದೆ. ಸ್ಟೋವ್ ಆಫ್ ಮಾಡಿಬಿಟ್ಟು ಇದಕ್ಕೆ ನಾನು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಆಗಲೇ ನಾನು ಕ್ಯಾರೆಟ್ ಹಾಕಿದ ತಕ್ಷಣ ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಇವಾಗ ಮತ್ತೆ ಉಪ್ಪು ಹಾಕ್ತಾ ಇಲ್ಲ. ಬೇಕಂದರೆ ನೋಡ್ಕೊಂಬಿಟ್ಟು ಬೇಕು ಅನ್ಸಿದ್ರೆ ಮಾತ್ರ ಉಪ್ಪು ಹಾಕ್ಕೊಳ್ತೀನಿ.
ಮೊದಲು ಈ ರೀತಿಯಾಗಿ ಕಲಿಸ್ಕೊಳ್ತೀನಿ. ಬೇಕಂದರೆ ಆವಾಗ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೊಳ್ತೀನಿ ಅಷ್ಟೆ. ಇವಾಗ ಹಿಟ್ಟನ್ನು ಕಲಿಸ್ಕೊಂಡಿದ್ದಾಯಿತು. ಇದಕ್ಕೆ ನಾನು ಎರಡೇ ಎರಡು ಚಮಚದಷ್ಟು ನೀರು ಹಾಕ್ಕೊಂಡಿದ್ದೆ ಅಷ್ಟೇ. ಯಾಕೆಂದರೆ ಕ್ಯಾರೆಟ್ ರಸ ಬಿಟ್ಟಿರುತ್ತಲ್ಲ, ಅದರಲ್ಲೇ ಕಲಿಸ್ಕೊಂಡಿದ್ದೆ. ಇವಾಗ ಒಂದು ಐದು ನಿಮಿಷ ಹಾಗೆ ಬಿಡ್ತೀನಿ. ಆನಂತರ ಕ್ಯಾರೆಟ್ ಪರೋಟ ಮಾಡ್ಕೊತೀನಿ.
ಹಿಟ್ಟು ಕಲಿಸ್ಕೊಂಬಿಟ್ಟು ಹತ್ತು ನಿಮಿಷ ಆಯಿತು. ನಾನಿವಾಗ ಪರೋಟ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ಪರೋಟ ಮಾಡುವಾಗ ನಾನಿಲ್ಲಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇವಾಗ ನನಗೆ ಮಾಡ್ಕೊಳ್ಳುವಾಗ ನಾನು ಎಣ್ಣೆ ತುಪ್ಪ ಏನೂ ಕೂಡ ಹಾಕ್ಕೊಳ್ತಾ ಇಲ್ಲ, ಹಾಗೇ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಾನು weight loss ಜರ್ನಿಯಲ್ಲಿರೋದ್ರಿಂದ ಎಣ್ಣೆ ತುಪ್ಪ ಆ ರೀತಿ ಎಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ಬೇಗ weight loss ಮಾಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಅದೇನು ಹಾಕದೆ ಹಾಗೇ ಪುಲ್ಕಾಲ ಮಾಡ್ಕೋತೀವಲ್ಲ ಅದೇ ಟೈಪಲ್ಲೇ ಮಾಡ್ಕೊಳ್ತಾ ಇದ್ದೀನಿ.
ಇವತ್ತು ನಾನು ಹಾಕ್ಕೊಂಡಿದ್ದೀನಲ್ಲ ಈ ಡ್ರೆಸ್ ಆ್ಯಕ್ಚುಲಿ ನಂಗೆ ಆಗ್ತಾ ಇರಲಿಲ್ಲ, ತುಂಬಾ ಟೈಟ್ ಆಗ್ತಿತ್ತು, ಆಗಲ್ಲ ಅಂತ ನಾನು ಎತ್ತಿಟ್ಬಿಟ್ಟಿದ್ದೆ. ಈಗ ನನ್ನ weight loss journey start ಆದಮೇಲೆ ಈ ಡ್ರೆಸ್ ನನಗೆ ಆಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ಇನ್ನು ಭಾಳಷ್ಟು ಡ್ರೆಸ್ಗಳಿದೆ, ಇನ್ನೂ ಚಿಕ್ಕದಿರುವಂಥದ್ದೆಲ್ಲ ತುಂಬ ಡ್ರೆಸ್ ಇದೆ, ಅದೆಲ್ಲ ಹಾಕೋಕ್ಕಾಗಬೇಕು, ಅಷ್ಟು ಸಣ್ಣ ಆಗಬೇಕು ಅಂತ ಆಸೆ ಇದೆ. ತುಂಬ ಚೆನ್ನಾಗಿರೋ ಡ್ರೆಸ್ಗಳೆಲ್ಲ ತಗೊಂಡಿದ್ದೆ. ದಪ್ಪ ಆದಮೇಲೆ ಅದು ಯಾವುದೂ ಆಗ್ತಿರ್ಲಿಲ್ಲ, ಆದರೆ ಅದು ಬೇಕು ಅಂತ ನನಗೆ ಆಸೆ ಇತ್ತು, ಚೆನ್ನಾಗಿದೆ ಅಂತೇಳಿ ಹಾಗೇ ಇಟ್ಕೊಂಡಿದ್ದೆ. ಅದೆಲ್ಲ ಹಾಕೋಕ್ಕಾಗಬೇಕು ಅಂತ ತುಂಬ ಆಸೆ ಇದೆ. ಸೋಚಲ್ಲಿ ತಕ್ಕೊಂಡಿರುವಂಥ ಚೆನ್ನಾಗಿರೋ ಡ್ರೆಸ್ಗಳೆಲ್ಲ ತುಂಬ ಇದೆ, ಎಲ್ಲ ಸಣ್ಣ ಆಗೋಗಿದೆ ನನಗೆ. ಇದೆಲ್ಲ ನಾನು ಮನೆಯಲ್ಲಿ ಹಾಕ್ಕೊಳ್ಳೋದಕ್ಕೆ ಅಂತ ತಕ್ಕೊಂಡಿದ್ದೆ, ಇದು ಕೂಡ ನಂಗೆ ಆಗ್ತಿರ್ಲಿಲ್ಲ. ಇವಾಗ ಆರಾಮಾಗಿ ಹಾಕ್ಕೋಬೋದು ನೋಡಿ.
ನನ್ನ weight loss journey ಸ್ಟಾರ್ಟಾಗಿ ಎಷ್ಟು ದಿನ ಆಗಿಲ್ಲ, ನಾನು ಎರಡು ಕೆ ಜಿ weight loss ಮಾಡ್ಕೊಂಡಿದ್ದೀನಿ. ಇನ್ನೊಂದು ತಿಂಗಳಲ್ಲಿ ಆರಾಮಾಗಿ weight loss ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ weight loss ಮಾಡೇ ಮಾಡ್ಕೋತೀನಿ. ಪೂಜೆಗಿಂತ ಮುಂಚೆ weight loss ಮಾಡ್ಕೋಬೇಕು. ಯಾಕೆಂದರೆ ರೇಷ್ಮೆ ಸೀರೆ ಎಲ್ಲ ಉಟ್ಕೊಂಡಾಗ ದಪ್ಪ ಇದ್ದರೆ ಇನ್ನೂ ದಪ್ಪ ಕಾಣಿಸ್ತಾರೆ. ಅದಕ್ಕೋಸ್ಕರ weight loss ಮಾಡ್ಕೊಳ್ಳೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಣ್ಣ ಇದ್ದರೆ ಸಾರಿ ಎಲ್ಲ ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲಾಂದರೆ ಚೆನ್ನಾಗಿ ಕಾಣಿಸಲ್ಲ. ಲೈಫಲ್ಲಿ ಎರಡು ಟೈಮ್ ಗೃಹ ಪ್ರವೇಶ ಮಾಡುವಂಥ ಒಂದು ಚಾನ್ಸ್ ಸಿಕ್ಕಿದೆ. ಇವಾಗ ಸಣ್ಣ ಆಗಿದ್ರೆ ಇದೊಂದೇ ಚಾನ್ಸ್ ನನಗೆ ಚೆನ್ನಾಗಿ ರೆಡಿ ಆಗೋದಿಕ್ಕೆ. ಇಲ್ಲಾಂದರೆ ದಪ್ಪ ಇದ್ದರೆ ನಮಗೆ ಒಂಥರ ಅಷ್ಟು ಚೆನ್ನಾಗಿ ಅನ್ಸಲ್ಲ. ಸ್ಯಾರಿ ಎಲ್ಲ ಉಟ್ಕೊಂಡಾಗ ಬೇರೆಯವರಿಗೂ ನೋಡೋಕೆ ಚೆನ್ನಾಗಿ ಕಾಣಿಸಲ್ಲ, ನಮಗೂ ಕೂಡ ಅಷ್ಟು ಏ ಚೆನ್ನಾಗಿ ಕಾಣಿಸಲ್ಲ ಅಂತ ಅಂದ್ಕೋತೀವಿ. ಆಮೇಲೆ ಫೋಟೋ ಎಲ್ಲ ನೋಡಿಬಿಟ್ಟು ವಿಡಿಯೋ ಎಲ್ಲ ನೋಡಿ ಅದಕ್ಕೆ ಮೊದಲೇ weight loss ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ weight loss ಮಾಡೇ ಮಾಡ್ತೀನಿ. ಆಲ್ರೆಡಿ ಈಗಲೇ ಎರಡು ಕೆ ಜಿ weight loss ಮಾಡ್ಕೊಂಡಿದ್ದೀನಿ. ನಾನು ಯಾವ ರೀತಿ weight loss ಮಾಡಿಕೊಂಡೆ ಅನ್ನೋದನ್ನು ನನ್ನ weight loss journey challenge ವಿಡಿಯೋದಲ್ಲಿ ಹಾಕಿದ್ದೀನಿ. ಗಾಯತ್ರಿ ಟಿಪ್ಸ್ ಆ್ಯಂಡ್ ಕ್ರಿಯೇಷನ್ಸಲ್ಲಿ ಯಾರಿಗಾದರೂ ಬೇಕಾದರೆ ಖಂಡಿತ ನೀವು ಅಲ್ಲಿ ನೋಡ್ಬೋದು. ಅದಕ್ಕೆ ಇವತ್ತು ಕ್ಯಾರೆಟ್ ಪರೋಟ ಮಾಡ್ಕೊಂಡಿದ್ದೆ. ಇದಕ್ಕೆ ಜಾಸ್ತಿ ಏನು ಆಯಿಲ್ ಕೂಡ ನಾನು ಹಾಕ್ಕೊಳ್ಳಲ್ಲ. ಇವಾಗ ಬೇಯಿಸ್ಕೊಳ್ಳುವಾಗ ಆಯಿಲ್ ಏನು ಹಾಕ್ಕೊಳ್ಳಲ್ಲ, ಹಾಗೇನೆ ಬೇಯಿಸ್ಕೋತೀನಿ ಇದನ್ನು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿದ್ ಬಿಟ್ಟರೆ ಬೇರೆ ಏನು ಕೂಡ ಆಯಿಲ್ ಸೇರಿಸ್ತಾ ಇಲ್ಲ. ಹಾಗಂತ ನಾವು ಹೆಲ್ದಿ ಲೈಫ್ ಸ್ಟೈಲಲ್ಲೇ weight loss ಮಾಡ್ಕೋಬೇಕು. ನಾವು weight loss ಮಾಡ್ಕೋಬೇಕು ಅಂದಾಗ ಜ್ಯೂಸ್ ಕುಡಿಯೋದು ಅಥವಾ ಇನ್ನೇನೋ ಕುಡಿಯೋದು ಇದೆಲ್ಲ ಮಾಡಿಕೊಂಡು weight loss ಮಾಡ್ಕೋಬೇಕಂತಿಲ್ಲ. ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು. ಹೆಲ್ದಿ ಲೈಫ್ ಸ್ಟೈಲಲ್ಲಿ ನಾವು weight ಲಾಸ್ನ ಆರಾಮಾಗಿ ಮಾಡ್ಕೋಬೋದು. ನಾನು ಹೇಗೆ weight gain ಆದ್ನಪ್ಪ ಅಂತಂದರೆ, ನನ್ನ ವಿಡಿಯೋ ನೋಡೋರಾದರೆ ಗೊತ್ತೇ ಇರುತ್ತೆ, ನಾನು ಆಚೆ ತಿನ್ನೋದು ಸ್ವಲ್ಪ ಜಾಸ್ತಿ ಆಯಿತು, ನಾವು ಓಡಾಡೋದು ಜಾಸ್ತಿ ಆಯಿತು. ಆಚೆ ಓಡಾಡಿದ್ಮೇಲೆ ಆಚೆ ಫುಡ್ ತಿಂತಾ ಇದ್ವಿ. ಹೊರಗಡೆ ನಾವು ಹೋಟೆಲೆಲ್ಲ ಫುಡ್ ತಿಂತಾ ಇದ್ದೀವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ weight gain ಆಗೇ ಆಗುತ್ತೆ. ಮತ್ತು ನಾನು ನೈಟ್ ಮಲಗೋ ಟೈಮೆಲ್ಲ ನಂದು ಹೆಚ್ಚು ಕಡಿಮೆ ಆಗ್ತಾ ಇತ್ತು. ಯೂಟ್ಯೂಬಿಗೆ ವಿಡಿಯೋ ಮಾಡ್ಕೊಂಡಾಗ ಎಡಿಟಿಂಗ್ ಎಲ್ಲ ಮಾಡಬೇಕಂದಾಗ ನಾನು ನೈಟ್ ಟೈಮಲ್ಲಿ ಎಡಿಟಿಂಗ್ ಮಾಡ್ತಾ ಇದ್ದೆ. ಹಗಲಲ್ಲೆಲ್ಲ ಬೇರೆ ಬೇರೆ ಕೆಲಸಗಳಿರ್ತಿತ್ತಲ್ವ, ಅದಕ್ಕೆ ನೈಟ್ ಟೈಮಲ್ಲಿ ನಾನು ಎಡಿಟಿಂಗ್ ಮಾಡ್ತಿದ್ದೆ. ನಾನು ಮಲಗುವಾಗ ಹನ್ನೆರಡು ಗಂಟೆ ಎಲ್ಲ ಆಗೋಗ್ತಿತ್ತು. ಬೆಳಿಗ್ಗೆ ಬೇರೆ ನಾನು ಬೇಗ ಏಳಬೇಕು, ಯೋಗ ಕ್ಲಾಸ್ ಎಲ್ಲ ಇರೋದ್ರಿಂದ ಬೇಗನೆ ಏಳಬೇಕಾಗತ್ತೆ. ಮಕ್ಕಳು ಕೂಡ ಬೇಗ ಸ್ಕೂಲಿಗೆ ಹೋಗೋದಿರುತ್ತೆ. ಈ ರೀತಿ ಇರೋದ್ರಿಂದ ನನ್ನ ನಿದ್ದೆ ಕಡಿಮೆ ಆಯಿತು. ನಿದ್ದೆ ಕಡಿಮೆ ಆದರೂ ಕೂಡ weight gain ಆಗುತ್ತೆ, ನಮ್ಮ ಹಾರ್ಮೋನಲ್ಲಿ ಚೇಂಜಸ್ ಆಗುತ್ತೆ. ಹಾಗಂತ ನನಗೆ ಯಾವುದೇ ಹೆಲ್ತ್ ಪ್ರಾಬ್ಲಮ್ ಅನ್ನು ಬಂದಿಲ್ಲ, ಏನೂ ಇಲ್ಲ, ಆರಾಮಾಗಿ ಹೆಲ್ದಿಯಾಗೇ ಇದ್ದೀನಿ. ಆದರೆ weight gain ಆಗಿದೆ ಅಷ್ಟೇ.
ನಾನು ಜಾಸ್ತಿ ಕೂತ್ಕೊಳ್ಳೋದು, ಎಡಿಟಿಂಗ್ಗೆಲ್ಲ ಕೂತ್ಕೊಳ್ತಿದ್ದೆ. ಅದಕ್ಕೋಸ್ಕರ ಇವಾಗ ಡೈಲಿ ದಿನ ದಿನ ಎಲ್ಲ ವಿಡಿಯೋ ಹಾಕಕ್ಕೆ ಹೋಗಲ್ಲ, ಡೈಲಿ ಡೈಲಿ ಎಲ್ಲ ವಿಡಿಯೋ ಹಾಕಲ್ಲ. ಇಲ್ಲ ಅಂದರೆ ನಾನು ಅವಾಗ ಡೈಲಿ ವಿಡಿಯೋ ಹಾಕ್ತಿದ್ದೆ. ಡೈಲಿ ವಿಡಿಯೋ ಹಾಕಿದಾಗ ಡೈಲಿ ಎಡಿಟಿಂಗ್ ಮಾಡಬೇಕಾಗತ್ತೆ, ಹಾಗೆ ಕೂತ್ಕೊಳ್ಳೋದು ಜಾಸ್ತಿ ಆಗತ್ತೆ. ಮತ್ತು ಆಚೆ ಓಡಾಡಿದಾಗ ಅಲ್ಲಿ ಹೊರಗಡೆ ತಿನ್ನೋದು ಮತ್ತು ಐಸ್ ಕ್ರೀಮ್ ಎಲ್ಲ ಸ್ವಲ್ಪ ಜಾಸ್ತಿನೇ ತಿಂತಾ ಇದ್ದೆ ಅಂತ ಹೇಳ್ಬೋದು. ಚಾಕ್ಲೇಟ್ಸ್ ಎಲ್ಲ ನನಗೆ ತುಂಬ ಇಷ್ಟ, ಸ್ವೀಟ್ಸ್ ಎಲ್ಲ ನನಗೆ ತುಂಬ ಇಷ್ಟ. ಆ ರೀತಿ ಎಲ್ಲ ತಿನ್ನೋದ್ರಿಂದ ನಾನು ವೆಯ್ಟ್ ಗೇನ್ ಆದೆ. ಐಸ್ ಕ್ರೀಮ್ ಎಲ್ಲ ತಿಂದರೆ ತುಂಬಾ ಬೇಗ ವೆಯ್ಟ್ ಗೇನ್ ಆಗ್ತಾ ಹೋಗ್ತಾರೆ. ನಾನು ಹೆಚ್ಚು ಕಡಿಮೆ ವಾರದಲ್ಲಿ ಮೂರರಿಂದ ನಾಲ್ಕು ದಿವಸ ಐಸ್ ಕ್ರೀಮ್ ತಿಂತಾ ಇದ್ದೆ. ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಆಚೆ ಹೋದಾಗ ಐಸ್ ಕ್ರೀಮ್ ತಿನ್ನೋದು, ಹಾಗೆಯೇ ಚಾಕ್ಲೇಟ್ಸ್ ಎಲ್ಲ ತಿನ್ನೋದು, ಇದೆಲ್ಲ ಜಾಸ್ತಿ ಮಾಡ್ತಾ ಇದ್ನಲ್ವ. ನಂತರ ಏನಾದರೂ ಸ್ವೀಟ್ ಮಾಡ್ಕೊಂಡು ತಿನ್ನೋದು, ಹೀಗೆಲ್ಲ ಮಾಡ್ತಾ ಇದ್ದೆ. ನಾನು ಮಾಡ್ಕೊಂಡು ತಿನ್ನೋದಕ್ಕಿಂತ ನಾನು ಆಚೆ ತಿನ್ನೋದೇ ಜಾಸ್ತಿ ಆಗ್ತಾ ಇತ್ತು. ಈ ನಡುವೆ ಅಲ್ಲಿ ಇಲ್ಲಿ ಹೋಗೋದು, ಹೊರಗಡೆ ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ ಟೈಮ್ ಇರ್ತಿರ್ಲಿಲ್ಲ ಗಡಿಬಿಡಿಯಲ್ಲಿ. ಮತ್ತು ಮನೆಯಲ್ಲಿ ಅಡುಗೆ ಮಾಡಿಕೊಂಡ್ರು ಕೂಡ ನಾವು ಊಟದ ಟೈಮು ಬೇರೆ ಟೈಮಲ್ಲಿ ಆಚೆ ಹೋದ್ಮೇಲೆ ಅಲ್ಲೇ ತಿನ್ಬೇಕಾಗತ್ತಲ್ವ, ಹಾಗೆಲ್ಲ ಆಗ್ತಿತ್ತು. ಈ ಕಾರಣದಿಂದ ನಾನು ವೆಯ್ಟ್ ಗೇನ್ ಆದೆ. ಮತ್ತು ಕೆಲವರಿಗೆ ಅಂದ್ಕೋಬೋದು, ನೀವು ಯೋಗ ಟೀಚರ್ ಆಗಿ ಕೂಡ ಹೇಗೆ ವೆಯ್ಟ್ ಗೇನ್ ಆದ್ರಿ ಅನ್ನೋದು ಕೆಲವರ ಕ್ವಶನ್ ಇರ್ಬೋದು. ಯಾಕೆಂದರೆ ನನಗೆ ಚಿಕ್ಕಮ್ಮ ಒಂದು ಫಂಕ್ಷನ್ ಹೋದಾಗ ಹೇಳ್ತಾ ಇದ್ರು, ಅವ್ರಿಗೆ ಪರಿಚಯದವ್ರು ಅಂದರೆ ಅವರ ಫ್ರೆಂಡ್ಸ್ ಯಾರು ಎಲ್ಲ ಕೇಳ್ತಿದ್ರು ಅಂತ ಹೇಳ್ತಾ ಇದ್ರು, ನಿನ್ನ ಅಕ್ಕನ ಮಗಳು ಯೋಗ ಟೀಚರು ಆದರೂ ಕೂಡ ಯಾಕೆ ದಪ್ಪ ಆಗಿದ್ದಾಳೆ ಅಂತ ಕೇಳ್ತಾ ಇದ್ರು ಅಂತೇಳಿ. ಯೋಗ ಟೀಚರ್ ಅಂದ್ರೆ ಬರೇ ಯೋಗ ಮಾಡೋದ್ರಿಂದ ವೆಯ್ಟ್ ಲಾಸ್ ಮಾಡ್ಕೊಳಕ್ಕಾಗಲ್ಲ. ನಮ್ಮ ಬಾಡಿನ ಫಿಟ್ಟಾಗಿ ಇಟ್ಕೋಬಹುದು, ನಾವು ಹೆಲ್ದಿಯಾಗಿರ್ಬೋದು, ಬಾಡಿ ಫಿಟ್ ಇಟ್ಕೋಬೋದು. ನನ್ನ ಬಾಡಿನ ನಾನು ಫಿಟ್ಟಾಗೇ ಇಟ್ಕೊಂಡಿದ್ದೀನಿ, ಅದರಲ್ಲಿ ಏನು ನನಗೆ ಇದಿಲ್ಲ, ಖುಷಿನೇ ಇದೆ ನನಗೆ. ಆದರೆ ಸ್ವಲ್ಪ ಹೊಟ್ಟೆ ಬಂದಿದೆ, ಸ್ವಲ್ಪ ದಪ್ಪ ಕೂಡ ಆಗಿದ್ದೆ. ಇದು ನನ್ನ ಲೈಫ್ ಸ್ಟೈಲಿಂದ ಆಗಿರೋದು. ನಿದ್ದೆ ಕಡಿಮೆ ಆಗಿದ್ದು ಮೇನ್ ಕಾರಣ ನಂದು. ಹಾಗೆಯೇ ಕೂತ್ಕೊಳ್ಳೋದು ಜಾಸ್ತಿ ಆಯಿತು. ನಾನು ಮನೆ ಕೆಲಸ ಎಲ್ಲ ನಾನೇ ಮಾಡ್ಕೋತೀನಿ, ಏನೇ ಮಾಡಿಕೊಂಡ್ರು ಕೂಡ ಎಲ್ಲ ಜಾಸ್ತಿ ನಿಂತೆ ಮಾಡೋದಿರತ್ತೆ ಅಲ್ವಾ. ಹಳ್ಳಿಯಲ್ಲೆಲ್ಲ ಮಾಡೋ ಥರ ಬಗ್ಗೋದು ಏಳೋದು, ಹಳ್ಳಿಯಲ್ಲೂ ಇವಾಗ ಎಲ್ಲ ನಿಂತು ಮಾಡೋ ಕೆಲಸನೇ ಜಾಸ್ತಿ ಇರುತ್ತೆ. ಮುಂಚೆ ಎಲ್ಲ ಮುಂಚಿನವರೆಲ್ಲ ಬಗ್ಗೋದು ಏಳೋದು ಆ ಥರ ಕೆಲಸಗಳು ಜಾಸ್ತಿ ಇರ್ತಿತ್ತಲ್ವಾ. ಹಾಗೆ ಅದ್ರ ಜೊತೆಗೆ ಹೊರಗಡೆ ತಿನ್ನೋದು ಜಾಸ್ತಿ ಆಯಿತು. ಈ ಎಲ್ಲ ಕಾರಣಗಳಿಂದ ನನ್ನ ವೇಟು ಜಾಸ್ತಿ ಆಗ್ತಾ ಹೋಗಿದ್ದು ಅಷ್ಟೆ. ನಾನು ಪ್ರತಿನಿತ್ಯ ಯೋಗ ಮಾಡ್ತಾ ಇರೋದ್ರಿಂದ ನನ್ನ ಲೈಫ್ ಸ್ಟೈಲ್ ಚೇಂಜ್ ಆದರೂ ಕೂಡ ನನಗೆ ಯಾವುದೇ ಹೆಲ್ತ್ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗಿಲ್ಲ. ಮೇಯ್ನಾಗಿ ಹೇಳ್ಬೇಕಂತಂದರೆ ಅದು ತುಂಬ ಖುಷಿ ಕೊಡೋ ವಿಷಯ. ಇಲ್ಲ ಅಂತಂದರೆ ಯೋಗ ಮಾಡ್ತಾ ಇಲ್ಲ ನಾನು, ಈ ಥರ ಲೈಫ್ ಸ್ಟೈಲ್ ಚೇಂಜ್ ಮಾಡಿಕೊಂಡಾಗ ಹೆಲ್ತ್ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗಿಬಿಡತ್ತೆ. ಇವತ್ತಿನ ಲೈಫ್ ಸ್ಟೈಲಲ್ಲಂತೂ ತುಂಬ ಜನರಿಗೆ ಹೆಲ್ತ್ ಪ್ರಾಬ್ಲಮ್ಗಳಿರುತ್ತೆ.
ಅದಕ್ಕೋಸ್ಕರ ಈಗ ಕೆಲವೊಮ್ಮೆ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಆಗಿಬಿಡುತ್ತೆ. ಆಚೆ ಹೋದಾಗ ನಾವೇನಾದರೂ ತಿನ್ನಲೇಬೇಕಾಗತ್ತೆ, ಹಸಿವೆ ಆಗತ್ತೆ, ಆ ಟೈಮಲ್ಲಿ ಏನಾದರೂ ತಿನ್ನಲೇಬೇಕು. ಇವಾಗ ಸ್ವೀಟ್ ಎಲ್ಲ ತಿನ್ನಲೇಬಾರ್ದು ಅಂತ ಕಂಟ್ರೋಲ್ ಮಾಡಿಬಿಟ್ಟಿದ್ದೀನಿ. ಸ್ವೀಟ್ ಎಲ್ಲ ತಿನ್ನದೇ ಇರುವಾಗ ಈಗ weight loss ಆಗ್ತಾ ಇದೆ. ಆದಷ್ಟು ಇವಾಗ ನಾನು ಸ್ವೀಟ್ ಎಲ್ಲ ತಿನ್ನೋದು ಬಿಟ್ಬಿಟ್ಟಿದ್ದೀನಿ. ಆದರೂ ಇವತ್ತು ತಿನ್ನಲೇಬೇಕು, ಯಾಕೆಂದರೆ ಇವತ್ತು ಕೇಕ್ ಕಟಿಂಗ್ ಮಾಡೋದಕ್ಕೆ ಅಂತ ತಂದಿಟ್ಟಿದ್ದಾರೆ. ನಿನ್ನೆನೆ ನನ್ನ ಬರ್ಡೇ ಇತ್ತು. ತುಂಬ ಜನ ನನಗೆ ವಿಶ್ ಮಾಡಿದ್ದೀರಾ, ನಿಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
Gayatri Hobbies ಕುಟುಂಬದವರಾದಂಥ ಬೀನಾ ಕುಮಾರಿ ಮೇಡಮ್ದು ಕೂಡ ಟ್ವೆಂಟಿ ಸೆವೆಂತ್ಗೆ ಬರ್ಡೇ ಇತ್ತಂತೆ. ನನಗೆ ಅವರು ಕಮೆಂಟಲ್ಲಿ ಹೇಳಿದರು. ನಿಮಗೂ ಕೂಡ ಮೇಡಮ್ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ನಿಮ್ಮನ್ನು ನೂರು ಕಾಲ ಚೆನ್ನಾಗಿಟ್ಟಿರಲಿ, ನಿಮ್ಮೆಲ್ಲ ಆಸೆಗಳು ಈಡೇರಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತೀನಿ. ಹಾಗೆ ನೀವು ಕೂಡ ಅವರಿಗೆ ವಿಶಸ್ಸನ್ನು ಹೇಳಿಬಿಡಿ.
ಹಸ್ಬೆಂಡ್ ಈಗ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡ್ತಾ ಇದ್ದಾರೆ.
ಗೃಹ ಪ್ರವೇಶದ ಮುಹೂರ್ತ ಇಟ್ಟಿದ್ದಾಯಿತು, ಅದಕ್ಕೋಸ್ಕರ ಅಕ್ಷತ ಕಲಿಸೋಣ ಅಂತೇಳ್ಬಿಟ್ಟು ನಾನು ತಲೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಸಾರಿ ಉಟ್ಕೊಂಡು ಬಂದಿದ್ದೀನಿ. ಹಾಗೆ ಹೆಗಲ ಮೇಲೊಂದು ಶಾಲು ಹಾಕ್ಕೊಂಡಿದ್ದೀನಿ. ಪೂಜೆಗಿಂತ ಮುಂಚೆನೇ ದೇವ್ರ ಮನೆಯನ್ನು ಕ್ಲೀನ್ ಮಾಡಿಬಿಟ್ಟು ದೇವ್ರ ಪಾತ್ರೆ ಎಲ್ಲ ತೊಳೆದು ವಾಸ್ತು ಬಾಗಿಲು ಒರೆಸ್ಬಿಟ್ಟು ರಂಗೋಲಿ ಹಾಕಿ ಹೂ ಇಟ್ಟು ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡಿದ್ದೆ. ಇವಾಗ ಇಲ್ಲಿ ಮಣೆಯನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಅದರ ಮೇಲೊಂದು ಪುಟ್ಟ ರಂಗೋಲಿಯನ್ನು ಹಾಕಿ ಇಲ್ಲಿ ಅಕ್ಷತ ಕಲಸೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಹಾಗೆಯೇ ಎರಡು ತುಪ್ಪದ ದೀಪವನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೂಬತ್ತಿ ಮಾಡಿರಲ್ಲ ಇವತ್ತು, ಸುಮ್ಮನೆ ನೆನೆಯನ್ನೇ ಹಾಕಿಬಿಟ್ಟು ತುಪ್ಪದ ದೀಪವನ್ನು ಹಚ್ತಾ ಇದ್ದೀನಿ. ಪುಟಾಣಿ ಪ್ಲೇಟಲ್ಲಿ ದೀಪ ಹಚ್ಚೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ, ಯಾಕೆಂದರೆ ತುಪ್ಪ ಎಲ್ಲ ಚೆಲ್ಲಬಾರ್ದು ಅಂತೇಳಿ. ಆನಂತರ ಅರಿಶಿನ ಕುಂಕುಮ ಹಾಕಿ ಹೂವನ್ನು ಇಟ್ಬಿಟ್ಟು ತುಪ್ಪದ ದೀಪವನ್ನು ಹಚ್ಕೊಂಡೆ. ಇವಾಗ ಬೆಳ್ಳಿ ಬಟ್ಲಲ್ಲಿ ಅಕ್ಕಿಯನ್ನು ತಗೊಂಡು ಬಂದೆ. ಅದಕ್ಕೆ ತುಪ್ಪ ಅರಿಶಿನ ಕುಂಕುಮ ಹಾಕಿ ಇವಾಗ ಅಕ್ಷತ ಕಲಸೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಸ್ಬೆಂಡ್ ಮತ್ತು ನಾನು ಸೇರಿ ಮೊದಲು ಅಕ್ಷತ ಕಲಿಸ್ತೀವಿ, ಅದಾದಮೇಲೆ ನಾನು ಖುಷಿ ಸೇರಿಬಿಟ್ಟು ಅಕ್ಷತ ಕಲಿಸ್ತೀವಿ. ಆರುಷಿ ಸ್ಕೂಲಿಗೆ ಹೋಗ್ಬಿಟ್ಟಿದ್ದಾಳೆ, ಇಲ್ಲ ಆರುಷಿ ಖುಷಿ ಇಬ್ಬರು ಸೇರಿ ಅಕ್ಷತ ಕಲಿಸ್ಬೋದಿತ್ತು. ನಾನು ಲೇಟ್ ಆಗಿಬಿಡುತ್ತೆ ಅಂತೇಳಿ ಗಡಿಬಿಡಿಯಲ್ಲಿ ಸಾರಿನ ಉಟ್ಕೊಂಡು ಬಂದೆ. ಹಸ್ಬೆಂಡ್ ಕೂಡ ಆಫೀಸಿಗೆ ಹೋಗೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಹಾಗೆ ಟೈಮ್ ಕೂಡ ಹತ್ತುವರೆಗೆ ಮಾಡಬೇಕು ಅಂತ ಒಳ್ಳೆ ಟೈಮ್ ಅಂತ ಅಂದ್ಕೊಂಡಿದ್ವಿ. ಇವಾಗ ನಾನು ಖುಷಿ ಇಬ್ಬರು ಸೇರಿ ಇಲ್ಲಿ ಅಕ್ಷತ ಕಲಿಸ್ತಾ ಇದ್ದೀವಿ. ಆರುಷಿ ಒಬ್ಳಿಲ್ಲ ಇವತ್ತು ಅಂತ ಅನ್ನಿಸ್ತಾ ಇದೆ. ಖುಷಿಗೆ ಇವತ್ತು ಸ್ಕೂಲ್ ರಜಾ, ಆರುಷಿಗೆ ಸ್ಕೂಲ್ ಇತ್ತು.
ಅವಳು ಹೋಗೋದ್ರೊಳಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆರು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗಡೆ ಮಾಡ್ಬೋದು ಅಂತ ಹೇಳಿದರು ಅಮ್ಮ. ಆದರೆ ಅವಳು ಹೋಗುವಷ್ಟು ಟೈಮಲ್ಲಿ ಮಾಡೋಕ್ಕಾಗಿಲ್ಲ. ಅವಳಿಗೆ ಬಾಕ್ಸ್ ಎಲ್ಲ ರೆಡಿ ಮಾಡೋದು, ಬೇರೆ ಬೇರೆ ಕೆಲಸ, ಕ್ಲೀನಿಂಗ್ ಇದೆಲ್ಲ ಇತ್ತಲ್ವ. ಸ್ನಾನ ಆದಮೇಲೆ ಕ್ಲೀನಿಂಗ್ ಮಾಡೋದೆಲ್ಲ ಬೇಜಾರು. ನಾನು ಪ್ರತಿನಿತ್ಯ ಮನೆ ಸುತ್ತಮುತ್ತಲೆಲ್ಲ ಕ್ಲೀನ್ ಮಾಡಿ, ಬೆಳಗ್ಗೆ ತಿಂಡಿ ಎಲ್ಲ ರೆಡಿ ಮಾಡಿ, ಅಡುಗೆ ಕೂಡ ರೆಡಿ ಮಾಡಿ, ಪಾತ್ರೆ ತೊಳೆದು ಮನೆ ಕ್ಲೀನ್ ಮಾಡಿ ಎಲ್ಲ ಮುಗಿಸಿ ಆರಾಮಾಗಿ ನಾನು ಹನ್ನೆರಡು ಗಂಟೆಗೆ ಸ್ನಾನ ಮಾಡೋದು ಪ್ರತಿನಿತ್ಯ. ಇವಾಗ ಅಕ್ಷತವನ್ನು ಕಲಸಿದ್ದಾಯಿತು. ಮೊದಲು ಅಕ್ಷತ ಕಲಸೋಕ್ಕಿಂತ ಮುಂಚೆ ನಾನು ಇಲ್ಲಿ ಕೆಳಗಡೆ ಚಿಕ್ಕ ಮಣೆ ಥರ ಇಟ್ಕೊಂಡ್ಬಿಟ್ಟು ಹಾಗೆ ಅದ್ರ ಮೇಲೆ ಪ್ಲೇಟ್ ಇಟ್ಟು ಅದರಲ್ಲಿ ಜೋಡ್ಗಾಯನ್ನು ತೆಗೆದಿಟ್ಟಿದ್ದೀನಿ. ನಂತರ ಆ ಕಡೆ ಈ ಕಡೆ ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟಿದ್ದೀನಿ. ಹಾಗೆಯೇ ಅಕ್ಕಿ ಅಕ್ಕಿಗೆ ತುಪ್ಪ, ಅರಿಶಿನ ಮತ್ತು ಕುಂಕುಮ ಹಾಕ್ಬಿಟ್ಟು ನಾವು ಅಕ್ಷತ ಕಲಸಿದ್ದಾಯಿತು. ಇಬ್ಬಿಬ್ಬರು ಸೇರಿ ಅಕ್ಷತ ಕಲಿಸ್ತಾರೆ. ಕೆಲವೊಂದು ಕಡೆ ಲೇಡೀಸೇ ಕಲಿಸ್ತಾರೆ, ಐದು ಐದು ಜೋಡಿ ಕಲಿಸ್ತಾರೆ ಅಕ್ಷತವನ್ನು. ಈಗ ಮನೆಯಲ್ಲಿ ಯಾರು ಇಲ್ದಿರೋ ಕಾರಣ ನಾವೇ ಕಲಿಸಿದ್ದೀವಿ. ನಮ್ಮಲ್ಲಿ ಗಂಡ ಹೆಂಡತಿ ಯಾರು ಕಾರ್ಯವನ್ನ ಮಾಡ್ಕೋತಾರೋ ಅವ್ರು ಕಲಿಸ್ತಾರೆ. ನಮ್ಮಲ್ಲಿ ನಾನು ಮತ್ತೆ ಹಸ್ಬೆಂಡ್ ಇಬ್ರು ಕೂಡ ಸೇರಿ ಕಲಿಸಿದ್ವಿ. ನಮ್ಮಲ್ಲಿ ಗಂಡ ಹೆಂಡತಿ ಇಬ್ರು ಕಾರ್ಯವನ್ನ ಮಾಡ್ಕೊಳ್ಳೋದ್ರಿಂದ ನಾವು ಕ ಅಕ್ಷತವನ್ನ ಕಲಿಸಿದ್ವಿ. ನಮ್ಮ ಒಬ್ಬೊಬ್ಬರ ಕಡೆ ಒಂದೊಂದು ರೀತಿ ಪದ್ಧತಿ ಇರುತ್ತೆ. ಕೆಲವು ಕಡೆ ಲೇಡೀಸೇ ಕಲಿಸ್ತಾರೆ, ಕೆಲವು ಕಡೆ ಗಂಡ ಹೆಂಡತಿ ಜೋಡಿ ಜೋಡಿ ಕಲಿಸ್ತಾರೆ. ಯಾವ ರೀತಿ ಬೇಕೋ ನಾವು ಅವ್ರ ಆ ರೀತಿ ಅವರವರ ಮನೆಯ ಪದ್ಧತಿ ಪ್ರಕಾರ ಕಲಿಸ್ಕೋಬಹುದು. ಇವತ್ತು ಸಂಕಷ್ಟ ಚೌತಿ ಒಳ್ಳೆಯ ದಿನ ಆಗಿರೋದ್ರಿಂದ ವಿಘ್ನಕಾರಕನಾದ ವಿಘ್ನ ಹಾರಕನಾದಂಥ ಗಣೇಶನನ್ನ ನೆನೆಸ್ಕೊಳ್ತಾ, ಕುಲದೇವರು ಹಾಗೇನೆ ಮನೆ ದೇವರನ್ನ ನೆನೆಸ್ಕೊಂಡು, ತಾಯಿ ತಂದೆಯನ್ನ ನೆನೆಸ್ಕೊಂಡ್ಬಿಟ್ಟು ಅಕ್ಷತವನ್ನ ಕಲಿಸಿದ್ವಿ. ಮಾಡುವಂಥ ಎಲ್ಲ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ಸಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಹಾಗೆ ಈಗ ಅಕ್ಷತವನ್ನ ಕಲ್ಸಾದ್ಮೇಲೆ ನಾವು ನಂತರ ದೇವ್ರ ಮನೆಯೆಲ್ಲ ಕಾಯಿ ಇಟ್ಬಿಟ್ಟು, ಕುಲದೇವರಿಗೆಲ್ಲ ಕಾಯಿ ಇಟ್ಟು, ತಾಯಿ ಮನೆಯಲ್ಲೆಲ್ಲ ಕಾಯಿ ಇಟ್ಬಿಟ್ಟು, ಇನ್ವಿಟೇಷನ್ ಕಾರ್ಡ್ನೆಲ್ಲ ಪ್ರಿಂಟ್ ಮಾಡಿಸ್ಕೊಂಡು ಇನ್ನು ಮುಂದೆ ಗೃಹ ಪ್ರವೇಶಕ್ಕೆ ಜನರನ್ನ ಇನ್ವೈಟ್ ಮಾಡೋದಕ್ಕೆ ಹೊರಡಬೇಕು. ಅಕ್ಷತ ಕಲಸಾದ್ಮೇಲೆ ದೇವರಿಗೆ ಅಕ್ಷತವನ್ನು ಹಾಕಿದ್ದಾಯ್ತು.
ಯಾವುದಾದ್ರೂ ಒಂದು ಮಂಗಲ ಕಾರ್ಯ ಮಾಡುವಾಗ ಅಥವಾ ಒಂದು ಒಳ್ಳೆಯ ಕಾರ್ಯ ಮಾಡುವಂಥ ಸಮಯದಲ್ಲಿ ಮೊದಲು ಅಕ್ಷತವನ್ನು ಕಲಿಸ್ಕೋಬೇಕು. ಒಳ್ಳೆಯ ದಿನದಲ್ಲಿ ಕಲಿಸ್ಬೇಕು. ಇವತ್ತು ಸಂಕಷ್ಟ ಚೌತಿ, ಅದಕ್ಕೋಸ್ಕರ ಇವತ್ತು ನಾವು ಅಕ್ಷತವನ್ನು ಕಲಿಸ್ತಾ ಇದ್ದೀವಿ. ನಾವು ಹತ್ತುವರೆ ಸುಮಾರಿಗೆ ಅಕ್ಷತ ಕಲಿಸಿದ್ವಿ. ಇಲ್ಲಿ ಜೋಡಗಾಯನ್ನು ಇಟ್ಕೊಂಡಿದ್ದೀವಿ ದೇವರಿಗೆ. ಹಾಗೆಯೇ ಎರಡು ತುಪ್ಪದ ದೀಪವನ್ನು ಹಚ್ಚಿದ್ದೀನಿ. ಅಕ್ಷತವನ್ನು ಕಲಿಸುವಾಗ ಮನೆ ದೇವರು, ಕುಲದೇವರು ಹಾಗೆಯೇ ತಾಯಿ ತಂದೆಯನ್ನು ನೆನೆಸ್ಕೊಂಬಿಟ್ಟು ಮಾಡುವ ಕಾರ್ಯ ಚೆನ್ನಾಗಿ ಆಗಲಿ, ನಿರ್ವಿಘ್ನವಾಗಿ ಎಲ್ಲವೂ ಸಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಅಕ್ಷತವನ್ನು ಕಲಿಸ್ಬೇಕು.
ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.